ಏನು ಒಬ್ರು ಬಾಯಿ ಬಿಡೋರು ಇಲ್ಲ. ಭಯನ ಭಯ ಅಲ್ಲ, ನಿಷ್ಠುರ ಯಾಕಾಗೋದು ಬೇಡ ಅಂತ. ಅಂದ್ರಕ್ಕೂ ಮಂಚುವಾಳು, ಅಂದ್ರಕ್ಕೂ ಮಂಚುವಾಳು ಅನಂತರಾಮಯ್ಯ. ಇದನ್ನ ಏನ್ ಹೇಳೋದು, ಯಾರಿಗೆ ಹೇಳ್ಕೊಳ್ಳು? ನಾನು ಇವತ್ತು ಹೇಳ್ಬಾರ್ದು ಅಂತಿದ್ದೆ, ಎಲ್ಲನೂ ಹೇಳ್ಬಿಟ್ಟಿದ್ದೀನಿ ಅಂತ ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ. ಅದೇನೇ ಆಗಲಿ, ಇವತ್ತು ಕನಿಷ್ಠ ಇದು ಕಾಲೇಜುಗಳೆಲ್ಲ ಹತ್ರ ಇದ್ದಾವೆ. ಇಲ್ಲಿ 200 ಜನ ವಿದ್ಯಾರ್ಥಿಗಳಿಗೆ ಫ್ರೀ ಹಾಸ್ಟೆಲ್ ಸಿಗ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಬೆಂಗಳೂರು ನಗರದಲ್ಲಿ ಇಲ್ಲಿ ಒಂದು ಮಹಿಳಾ ಹಾಸ್ಟೆಲು ಕೂಡ ಆಗಬೇಕು. ಕೋಣನಕುಂಟೆನಲ್ಲಿ ಅದು ಮಹಿಳಾ ಹಾಸ್ಟೆಲ್ ಅಲ್ಲ, ಅದು ಕೇಳಿ ಹೇಳ್ಬಿಡ್ತೀನಿ, ಬೀರಪ್ಪ ನಡೆಸ್ತಾ ಇರೋದಲ್ವಾ. ಅದು ಏನು ಮಾಡ್ತದೆ, ಕೆಲ್ಸಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗಿದೆಯಾ ಈಗ? ಭಾಳ ಸಂತೋಷ. ಅದು ಭಾಳ ಕಡಿಮೆ ಜನಕ್ಕೆ ಇರೋದು, 40 ಜನನೇ ಎಷ್ಟೇ ಇರ್ಬೇಕಪ್ಪ. ಕನಿಷ್ಠ ಮೈಸೂರು ಬೆಂಗಳೂರು ನಗರದಲ್ಲಿ 300 ಜನ ಮಹಿಳೆಯರಿಗೆ ಹಾಸ್ಟೆಲ್ಲು ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಗದಗಿನಲ್ಲಿ ಮಾಡಿದ್ದಾರೆ. ಕೂತ್ಕೊಳ್ಳಿ ಫಕೀರಪ್ಪ, ಕೂತ್ಕೋ ಕೂತ್ಕೋ. ಫಕೀರಪ್ಪ ಜಾಸ್ತಿ ಓದಿಲ್ಲ, ಆದರೂ ಕೂಡ ಕುರುಬರ ಸಂಘ ಮಾಡಿ ಅಲ್ಲಿ ಈಗ ಜಿಲ್ಲೆನಲ್ಲೆಲ್ಲ ಕುರುಬರ ಸಂಘದ ಅಧ್ಯಕ್ಷನಾಗಿದ್ದ, ಅವರೆಲ್ಲ ಮಾಡಿದ್ದಾರೆ. ಪಾಪ ಬಹಳ ಜನ ಸಂಘಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಮಠಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ವಿಶ್ವನಾಥ್ನೂ ಸೇರಿ. ಲಾ ಕಾಲೇಜ್. ಆಮೇಲೆ ಅಲ್ಲಿ ಶ್ರೀನಿವಾಸ್ ನಗರದಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೀವಲ್ಲ, ಈಗ ಓಪನ್ ಆಯ್ತಲ್ಲ, ಅಲ್ಲಿ ಫಿನಿಶ್ ಆಯ್ತಲ್ಲ. ಇವೆಲ್ಲ ಮಾಡಿರೋರು ಯಾರಪ್ಪ?
ಎಲ್ಲ ಯಾರಿಗೆ ಮಾಡಿರೋದು? ಹಾಗೇನೆ ರಾಜ್ಯದ ಹಿಂದುಳಿದವ್ರಿಗೂ ಮಾಡಿದ್ದೀನಿ, ದಲಿತರಿಗೂ ಮಾಡಿದ್ದೀನಿ, ಅಲ್ಪಸಂಖ್ಯಾತರಿಗೂ ಮಾಡಿದ್ದೀನಿ, ಅಹಿಂದ ವರ್ಗದ ಎಲ್ಲ ಜನರಿಗೂ ಕೂಡ ಮಾಡಿದ್ದೀನಿ.